ಅವ ಪ್ರತಿ ಚುನಾವಣೆದಾಗ ಆದಾಗ ಆಹ್ವಾನ ಕೊಡ್ತಾನ ಅವನು ಅವನ ಉದ್ಯೋಗ ಅದು ಈ ಒಂದು ಉದ್ಯೋಗ ಮಾಡ್ಕೊಂಡೇ ಅವನು ಜೀವನ ಮಾಡ್ತಾನೆ ಆ ಈ ಬಾಗಲಕೋಟೆಗೆ ಹೋಗಿ ನಿಂದಿರ್ಸಾನ ಮಗಳನ್ನ ಬಾಗಲಕೋಟೆದಾಗನವ್ರು ನಾ ಹೇಳ್ತೀನಿ ಮತ್ತೆ ಅಲ್ಲಿ ಹೊಂಟಿನಿ ಸಾವಳಿಗೆ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ ಶಿವಾನಂದ ಪಾಟೀಲ್ ಪಕ್ಷೇತರ ನಾಳೆ ಡಿಲಿಮಿಟೇಷನ್ ಆಗ್ತೈತಿ ಲೋಕಸಭೆ ವಿಧಾನಸಭೆ ಅವಾಗ ಮೂರು ಲೋಕಸಭಾ ಆಗ್ತದೆ ಬಿಜಾಪುರ ಬಾಲ್ ಕೋಟಿ ಕೊಡಿ ಜನರಲ್ ಆಗ್ತದೆ ಅವ್ರು ಗಂಟೆ ಸ್ಥಾನ ಇದ್ರೆ ಬಂದು ನಿಂದ್ರೆ ನಾನು ದಲಿತ ಮುಸ್ಲಿಮನವಂಥ ಇಬ್ಬಾಕ್ ಮಾಡಲಿಕ್ಕೆ ಒಂದು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪವಿತ್ರ ಇತ್ತು ಜನ್ಮ ದಿವಸ ಈ ರೀತಿ ಕೆಲಸ ಏನು ಕುಕೃತ್ಯ ಮಾಡ್ತಾ ಇದ್ದಾರೆ ಅವ್ರು ಹತಾಶೆ ಆಗ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಅವರು ಕೊಟ್ಟಟ್ಟು ಯಾರೂ ಕೊಟ್ಟಿಲ್ಲ ಅವರ ಐದು ಕ್ಷೇತ್ರಗಳು ಜನ್ಮ ತಾಳಿದಂಥ ಕ್ಷೇತ್ರ ಇರ್ಬೋದು ಅವರು ಏನು ಇಂಗ್ಲೆಂಡಿನಲ್ಲಿ ಕಲ್ತಂಥ ಒಂದು ಕೋಣೆ ಇರ್ಬೋದು ಅವರು ದೆಹಲಿಯಲ್ಲಿ ಕೊನೆ ಉಸಿರಳದಂಥ ಒಂದು ಮನೆ ಇರ್ಬೋದು ನಾಗ್ಪುರದ ದೀಕ್ಷಾಭೂಮಿ ಭೂಮಿ ಇರ್ಬೋದು ಎಲ್ಲನೂ ಪಂಚತೀರ್ಥಗಳ ತಿಳಿಯುತ್ತವೆ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಇವರು ತಪ್ಪು ಅಷ್ಟೇ ಅಲ್ಲ ಇವರು ದುರುದ್ದೇಶ ಪೂರ್ವಕವಾಗಿ ಕೆಲವೊಂದು ಕಿ ಬಿಜಾಪುರ ಕಿಡಿಗೇಡಿಗಳು ಮುಸ್ಲಿಂ ಕಿಡಿಗೇಡಿಗಳು ಇದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ ದುರುವಂಟಿ ಯೋಜನೆಗಳ ಬಗ್ಗೆ ತಾಯಂದಿರೋ ದಾರಿ ತಪ್ಪಿದ್ದಾರೆ ಅದಕ್ಕೆ ಕುಮಾರಸ್ವಾಮಿ ಅವರು ಇದಕ್ಕೇನು ಪ್ರತಿಕ್ರಿಯೆ ಕೊಡುವುದಿಲ್ಲ ಆದರೆ ಇವೆಲ್ಲ ಗ್ಯಾರಂಟಿಗಳು ಚುನಾವಣೆ ಲೋಕಸಭೆ ಚುನಾವಣೆ ಅಟ್ಟೇ ಅಟ್ಟೆ ಇರ್ತವೆ ಲೋಕಸಭಾ ಚುನಾವಣೆ ಆದ ನಂತರ ಈಗಾಗಲೇ ಒಂದು ಮೂರ್ನಾಲ್ಕು ಶಾಸಕರು ಕಾಂಗ್ರೆಸ್ನವ್ರು ಹೇಳಿದ್ದಾರೆ ಬಾಲಕೃಷ್ಣ ಮಗನಿ ಬಾಲಕೃಷ್ಣ ನೀವು ಒಂದು ವೇಳೆ ಕಾಂಗ್ರೆಸ್ಗೆ ಹಾಕ್ತಿದ್ರೆ ನಾವು ಎಲ್ಲ ಗ್ಯಾರಂಟಿ ಬಂದ್ ಮಾಡ್ತೀವಿ ಅಂತೇಳಿ ರಾಯರೆಡ್ಡಿಯವ್ರು ಹೇಳ್ಯಾರ ಇದು ಭಾಳ ದೊಡ್ಡ ಐತಿ ನಮ್ಮ ಸರ್ಕಾರ ರಾಜ್ಯ ಸಕ್ಕಸಕ್ಕೆ ಅಂತೇಳಿ ಇವೆಲ್ಲ ಏನು ಸ್ಕೀಮ್ ಅದಾವು ಕೇವಲ ಲೋಕಸಭೆ ಚುನಾವಣೆಯವ್ರಿಗೆ ಮಾತ್ರ ಇರ್ತದೆ ಲೋಕಸಭೆ ಚುನಾವಣೆ ಆದಮೇಲೆ ಹಂತ ಹಂತವಾಗಿ ಒಂದೊಂದು ನೆಪ ಮಾಡಿ ಈಗಾಗಲೇ ಕೊಡಬೇಕಾದ್ರೆ ನೆಪ ಮಾಡಿ ಕೊಟ್ಟಾರೆ ಹತ್ತು ಕಿಲೋ ಕೊಡ್ತೀನಿ ಅಂತಿದ್ರು ಐದು ಕಿಲೋ ರೊಕ್ಕ ಕೊಡ್ತಾ ಇದ್ದಾರೆ ಎರಡುನೂರು ಯೂನಿಟ್ ಕೊಡ್ತೀನಿ ಅಂತಿದ್ರು ಈಗ ನೀವು ಎಷ್ಟು ಬಳಕೆ ಮಾಡ್ತೀರಿ ಅದರದ್ದು ಟೆನ್ ಪರ್ಸೆಂಟ್ ಅಂತಾರೆ ಹೀಗೆ ನೂರಾರು ಕಂಡೀಷನ್ ಹಾಕಿ ಇವತ್ತೇನು ಇದ್ದಾರೆ ಚುನಾವಣೆ ನಂತರ ಯಾವ ಉಳಿದಿಲ್ಲ ಕಾಂಗ್ರೆಸ್ ಸರ್ಕಾರನೂ ಗ್ಯಾರಂಟಿ ಇಲ್ಲ ಯಾರು ನಾಯನ ಶಿವಮೊಗ್ಗದಾಗ ದೊಡ್ಡ ದೊಡ್ಡ ನಾಯಕರು ಅದಾರೆ ತಾಯಿ ಹೃದಯದ ಪೂಜ್ಯ ತಂದೆಯವರು ಅದಾರ ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ಅದಾರ ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ ಅದಾರ ಅವರು ಮೂರು ಮಂದಿ ಇದ್ದಾಗ ನಮ್ದೇನು ಕೆಲಸ ಐತೆ ಇಲ್ಲಿ ಯಾರ್ಯಾರ ರಹಸ್ಯ ಯಾರ್ಯಾರು ಎಲ್ಲರ ರಹಸ್ಯ ಅವರು ಎಲ್ಲರೂ ಇದ್ದರ್ತೈತಿ ಅವೆಲ್ಲ ಅಂತ ಹಲ್ಕ ಮಾತಾಡೋರ ಬಗ್ಗೆ ನಾ ಪ್ರತಿಕ್ರಿಯೆ ಕೊಡೋದಲ್ಲ ಅವ ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವನು ಅವನ ಉದ್ಯೋಗ ಅದು ಈ ಒಂದು ಉದ್ಯೋಗ ಮಾಡ್ಕೊಂಡೇ ಅವನು ಜೀವನ ಮಾಡ್ತಾನೆ ಆ ಈ ಬಾಗಲಕೋಟೆಗೆ ಹೋಗಿ ನಿಂದ್ರ ಮಗಳನ್ನ ಬಾಗಲಕೋಟೆದಾಗನವ್ರು ನಾ ಹೇಳ್ತೀನಿ ಮತ್ತು ಅಲ್ಲಿ ಹೊಂಟಿನಿ ಸಾವಳಿಗೆ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ ಶಿವಾನಂದಪಾಳ್ ಪಕ್ಷೇತ್ರ ನಾಳೆ ಡಿಲಿಮಿಟೇಷನ್ ಆಗ್ತೈತೆ ಲೋಕಸಭೆ ವಿಧಾನಸಭೆ ಅವಾಗ ಮೂರು ಲೋಕಸಭೆ ಆಗ್ತದೆ ವಿಜಾಪುರ ಬಾಲ್ ಕೋಟಿ ಕೋಟಿ ಜನರಲ್ ಆಗ್ತೈತೆ ಅವ್ರು ಗಂಟೆ ಇದ್ರೆ ಬಂದು ನಿಂದ್ರೆ ನಾನು